ಯಾವತ್ತಾದರೂ ಚಿಂತಿಸಿದ್ದೀರಾ, ವಿಮಾನ ಸುಟ್ಟು ಬೂದಿ ಆದರೂ ಕೂಡ, ಸರ್ವನಾಶ ಆದರೂ ಕೂಡ ಯಾಕೆ ಅದರ ರೆಕಾರ್ಡರ್ ಅಥವಾ ಬ್ಲ್ಯಾಕ್ ಬಾಕ್ಸ್ ಸುಡೋದಿಲ್ಲ? ನೋಡಿ, ವಿಮಾನ ಅಪಘಾತ ಸಂಭವಿಸಿದಂಥ ಸಂದರ್ಭದಲ್ಲಿ ಅದರ ರಕ್ಷಣಾ ಕಾರ್ಯಕರ್ತರು ಓಡೋಡಿ ಬಂದು ಬ್ಲ್ಯಾಕ್ ಬಾಕ್ಸ್ ಇದೆಯಾ ಅಂತ ಹೇಳಿ ಹುಡುಕ್ತಾ ಇರ್ತಾರೆ, ಸರ್ಚಿಂಗ್ ಮಾಡ್ತಾರೆ. ಯಾಕೆ ಅದು ಯಾಕೆ ಸುಟ್ಟು ಬೂದಿ ಆಗೋದಿಲ್ಲ? ಅದು ಆರೆಂಜ್ ಕಲರಲ್ಲಿ ಇದ್ರೂ ಕೂಡ ಯಾಕೆ ಅದನ್ನು ಬ್ಲ್ಯಾಕ್ ಬಾಕ್ಸ್ ಅಂತ ಕರೀತಾರೆ? ಉತ್ತರ ಇಲ್ಲಿದೆ ಕೇಳಿ. ಬ್ಲ್ಯಾಕ್ ಬಾಕ್ಸ್ ಅಂತ ಹೇಳುವಾಗ ಎಲ್ಲರ ಮನಸ್ಸಿಗೂ ಓಡೋಡಿ ಬರುವಂಥದ್ದು ಕಪ್ಪು ಕಲರ್ನ ಒಂದು ಪೆಟ್ಟಿಗೆ. ನಿಜ ಹೇಳಬೇಕಾದ್ರೆ ಇದು ಆರೆಂಜ್ ಕಲರ್ನ ಎರಡು ಪೆಟ್ಟಿಗೆಗಳಾಗಿದೆ. ಆದರೆ ಇದಕ್ಕೆ ಯಾಕೆ ಆರೆಂಜ್ ಆಗಿದ್ರೂ ಕೂಡ ಕಪ್ಪು ಕಲರ್ನ ಅಥವಾ ಬ್ಲ್ಯಾಕ್ ಬಾಕ್ಸ್ ಎಂಬ ಹೆಸರು ಬಂತು ಎಂಬ ಕುತೂಹಲಕಾರಿ ಪ್ರಶ್ನೆ ನಿಮ್ಮಲ್ಲಿರ್ಬೋದು. ಇದಕ್ಕೆ ಉತ್ತರ ಇಲ್ಲಿದೆ ಕೇಳಿ. ಈ ಒಂದು ಬ್ಲ್ಯಾಕ್ ಬಾಕ್ಸ್ ಅನ್ನು ಮೊದಲು ಕಂಡುಹಿಡಿದು ಇದನ್ನು ಅಳವಡಿಸುವಂತಹ ಸಂದರ್ಭದಲ್ಲಿ ಇದರ ಕಲರ್ ಆರೆಂಜ್ ಆಗಿತ್ತು. ನಂತರ ತಯಾರಕರು ಏನು ಮಾಡ್ತಾರೆ, ಇದಕ್ಕೆ ಆರೆಂಜ್ ಕಲರ್ ಕೊಡ್ತಾರೆ. ಹೆಸರು ಬದಲಾದರೂ ಕೂಡ ಬಣ್ಣ ಬದಲಾಗಲಿಲ್ಲ. ಬಣ್ಣವನ್ನು ಯಾಕೆ ಆರೆಂಜ್ ಕಲರ್ಗೆ ಮಾಡಿದ್ರು, ಅದು ಒಂದು ಪ್ರಶ್ನೆ ಇದೆ. ಅದಕ್ಕೆ ಕಾರಣ, ಒಂದು ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ಎಲ್ಲ ಸುಟ್ಟು ನುಚ್ಚು ನೂರಾದಂತಹ ಆ ಒಂದು ಸ್ಥಿತಿಯಲ್ಲಿ ಕೂಡ ನಮ್ಮ ಈ ಒಂದು ಬ್ಲ್ಯಾಕ್ ಬಾಕ್ಸನ್ನು ಪತ್ತೆ ಹಚ್ಚಬೇಕಾದ್ರೆ ಅದಕ್ಕೆ ಆರೆಂಜ್ ಕಲರೇ ಕೊಡಬೇಕು. ಆರೆಂಜ್ ಕಲರ್ ಎಷ್ಟೇ ದೂರದಲ್ಲಿ ಇದ್ದರೂ ಕೂಡ ನಮಗೆ ತಕ್ಷಣ ಆ ಒಂದು ಕಲರ್ ನಮ್ಮ ಕಣ್ಣಿಗೆ ಬರುತ್ತೆ. ಎಲ್ಲಿ ಆ ವಸ್ತು ಇದೆ ಅಂತ ಫೈಂಡ್ ಔಟ್ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯವಾಗುತ್ತೆ. ಇದಾಗಿದೆ ಇದಕ್ಕಿರುವಂತಹ ಉತ್ತರ. ಅದೇ ರೀತಿ ಇನ್ನೊಂದು ಪ್ರಶ್ನೆ, ಈ ವಿಮಾನ ಎಷ್ಟೇ ಸುಟ್ಟು ಬೂದಿಯಾದರೂ ನುಚ್ಚು ನೂರಾದರೂ ಕೂಡ ಈ ಬ್ಲ್ಯಾಕ್ ಬಾಕ್ಸ್ ಮಾತ್ರ ಏನೂ ಆಗೋದಿಲ್ಲ, ಯಾಕೆ? ಅದಕ್ಕೆ ಉತ್ತರ ಇಲ್ಲಿದೆ ಕೇಳಿ. ಅಂದರೆ ಈ ಬ್ಲ್ಯಾಕ್ ಬಾಕ್ಸನ್ನು ತಯಾರಿಸಿರುವಂಥದ್ದು ದಪ್ಪವಾದಂತಹ ಒಂದು ಅಲ್ಯೂಮಿನಿಯಂ, ಅದೇ ರೀತಿ ಅಗ್ನಿ ನಿರೋಧಕ ವಸ್ತುಗಳಿಂದಾಗಿದೆ. ಅತ್ಯಂತ ತೀವ್ರವಾದ ಶಾಖದಲ್ಲಿಯೂ ಕೂಡ ಬದುಕುಳಿಯುವಷ್ಟು ಒಂದು ಶಕ್ತಿಯನ್ನು ಇದು ಹೊಂದಿದೆ. 1100 ಡಿಗ್ರಿ ಸೆಲ್ಸಿಯಸ್ ಪವರ್ನ ಒಂದು ಶಕ್ತಿ, ಅದೇ ರೀತಿ 6000 ಮೀಟರ್ ಆಳವಾದಂತಹ ಒಂದು ನೀರಿನಲ್ಲಿ ಕೂಡ ಬದುಕುಳಿಯುವಂತಹ, ಏನೇ ಆಗದೆ ಏನೇ ಪ್ರಾಬ್ಲಮ್ ಆಗದೆ ಬದುಕುಳಿಯುವಂತಹ ಒಂದು ಶಕ್ತಿಯನ್ನು ಈ ಒಂದು ಬ್ಲ್ಯಾಕ್ ಬಾಕ್ಸ್ ಒಂದು ಗಂಟೆಯವರೆಗೆ, ಅದರ ಒಂದು ಡ್ಯೂರೇಷನ್ ಒಂದು ಗಂಟೆಯವರೆಗೆ ಹಾಗೆ ಏನು ತೊಂದರೆ ಆಗದೆ ಉಳಿಯುವಷ್ಟು ಒಂದು ಶಕ್ತಿ ಸಾಮರ್ಥ್ಯವನ್ನು ಇದು ಹೊಂದಿದೆ. ಇದಾಗಿದೆ ಇದಕ್ಕಿರುವಂತಹ ಸಂಪೂರ್ಣ ಉತ್ತರ. ಇನ್ನು ಹಲವಾರು ರೀತಿಯ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಸ್ಸಲಾಮು ಅಲೈಕುಮ್.